ಇಂದು ನಾಳೆ ನಗರದಲ್ಲಿ ನೋ ಕರೆಂಟ್. ಎಚ್ಬಿಆರ್ ವಿದ್ಯುತ್ ನಿರ್ವಹಣಾ ಕೇಂದ್ರ ಹಾಗೂ ಆಸ್ಕ್ ಟೌನ್ ವಿದ್ಯುತ್ ನಿರ್ವಹಣಾ ಕೇಂದ್ರದಲ್ಲಿ ತುರ್ತು ನಿರ್ವಹಣಾ ಕಾಮಗಾರಿ ಕೈಗೊಳ್ಳುವುದರಿಂದ ಜೂನ್ ಇಪ್ಪತ್ತರಂದು ವಿವಿಧ ಸ್ಥಳಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದೆ ಎಂದು bescom ತಿಳಿಸಿದೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗುವ ಸ್ಥಳಗಳು: ಎಚ್ಬಿಆರ್ ಒಂದನೇ ಬ್ಲಾಕ್, ಎರಡನೇ block, Yasin Nagar, Subhash layout, Krishnareddy layout, K K Halli ಗ್ರಾಮ, ಸಿಎಂಆರ್ ರಸ್ತೆ, ಕಮ್ಮನಹಳ್ಳಿ ಮುಖ್ಯ ರಸ್ತೆ, ರಾಮಯ್ಯ ಲೇಔಟ್, ಲಿಂಗರಾಜಪುರ, ರಶೀದ್ ನಗರ, ಕೆಜಿಹಳ್ಳಿ, ಕಾವೇರಿ ಗಾರ್ಡನ್, ನಾಗಾವರ ಮುಖ್ಯ ರಸ್ತೆ, ಕೆ ನಾರಾಯಣಪುರ, ಬಿಡಿಎಸ್ ಲೇಔಟ್, ಹೆಣ್ಣೂರು ಮುಖ್ಯ ರಸ್ತೆ, ತಣಿಸಂದ್ರ, ಹೆಗಡೆ ನಗರ, ಶಬರಿ ನಗರ, K M T layout, Bharat Mata layout, Hidayat Nagar, Lidkar colony, Gandhinagar, Kushalnagar ಸೇರಿದಂತೆ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರರವರೆಗೆ ವಿದ್ಯುತ್ ವ್ಯತ್ಯಯವಾಗುವ ಸ್ಥಳಗಳು: ರಿಚ್ಮಂಡ್ ರಸ್ತೆ, ಸಿಲ್ವರ್ ಲೇಕ್ ಅಪಾರ್ಟ್ಮೆಂಟ್, ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, I T C, Four Season apartment, K S R P residency ರಸ್ತೆ, ಸೆಂಟ್ ಮಾರ್ಕ್ಸ್ ರಸ್ತೆ, ಲ್ಯಾವೆಲ್ಲೆ ರಸ್ತೆ, ವಿಠಲ್ ಮಲ್ಯ ರಸ್ತೆ, ಕ್ಯಾಸಲ್ ಸ್ಟ್ರೀಟ್, ಮ್ಯಾಗ್ರತ್ ರಸ್ತೆ, ಗರುಡ ಮಾಲ್, ಅಶೋಕನಗರ ಮ್ಯೂಸಿಯಂ ರಸ್ತೆ, ಮದ್ರಾಸ್ ಬ್ಯಾಂಕ್ ರಸ್ತೆ ಮತ್ತು ಸುತ್ತಮುತ್ತಲಿನ ರಸ್ತೆ ಪ್ರದೇಶಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದೆ. ವಿದ್ಯುತ್ ವಾಣಿ, ಬೆಂಗಳೂರು.